ಮನು, ಇದೇನಾ ನಿಮ್ಮ ಮನೆ?
ಹೌದು ಮಧು, ಇದೇ ನಮ್ಮ ಮನೆ. ಚೆನ್ನಾಗೈತಾ? ಹಳೆ ಮನೆ.
ಪರವಾಗಿಲ್ಲ ಬಿಡು ಮನು, ತುಂಬಾ ಚೆನ್ನಾಗೈತೆ. ಹಳೆ ಮನೆ ಆದ್ರೂ ಚೆನ್ನಾಗೈತೆ ಮನೆ. ತುಂಬಾ ಇಷ್ಟ ಆಯ್ತು ನಿಮ್ಮ ಮನೆ ನನಗೆ.
ಹೌದಾ, ಸರಿ ಆಯ್ತು. ನಾನು ಹೇಳಿದ್ದೆಲ್ಲ ನೆನಪಿದೆ ತಾನೆ? ಹಾಂ.
ಹ್ಞೂ ಮನು, ಎಲ್ಲ ನೆನಪಿದೆ. ನೀನೇನು ತಲೆ ಕೆಡಿಸ್ಕೋಬೇಡ, ಸುಮ್ಮನಿರು. ನಾನು ಬಂದಿದ್ದೀನಲ್ಲ, ಇನ್ಮೇಲೆ ಅವಳಾಟ ಏನು ನಡೆಯಲ್ಲ. ಎಲ್ಲಿ ನಿಮ್ಮಮ್ಮ ಕರಿ. ನಿಮ್ಮಮ್ಮ, ನಿಮ್ಮ ತಂಗಿ ಎಲ್ಲ ಏನಂತಾರೋ ಏನೋ ಈಗ ನಾವು ಮದುವೆ ಮಾಡ್ಕೊಂಡ್ ಬಂದಿರೋದಕ್ಕೆ.
ಕರಿತೀನಿ. ಅಮ್ಮ, ಅಮ್ಮ, ಅಮ್ಮ.
ಮನು, ನೀನಾ? ಯಾರು ಈ ಹುಡುಗಿ?
ರಮ್ಯಾ, ಇವಳು ನನ್ನ ಹೆಂಡತಿ, ಅಂದ್ರೆ ನಿನಗೆ ಅತ್ತಿಗೆ. ಹಾ, ಇವಳ ಹೆಸರು ಮಧು ಅಂತನ. ಅಮ್ಮ ಇಲ್ವೇ ಮನೆಯಾಗೆ?
ಎಂಟಿನ? ಅಯ್ಯೋ ರಾಮ, ಮದ್ವೆ ಆಗಿ ಬಂದ ಮನು. ಅಯ್ಯೋ ದೇವ್ರೆ, ಯಾವ ಊರ ಈ ಹುಡುಗಿದು?
ಯಾವ ಊರಾದ್ರೂ ಆಗ್ಲಿ, ಈಗ ಅದೆಲ್ಲನ ಆಮೇಲೆ ಹೇಳ್ತೀನಿ. ಮೊದಲು ಅಮ್ಮನ ಕರಿ. ಹಾ.
ಅಮ್ಮ ನೋಡಿರಿ ಏನಂತ ಬೈತಿತ್ತೋ ಏನ್ ಕತ್ತಿಯೋ, ಹೆಂಗ ಆಡುತ್ತೋ ಏನೋ ಗೊತ್ತಿಲ್ಲ. ಐತೆ, ಕರಿತೀನಿ ಇರು. ಅಮ್ಮ, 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 ಬಾರಮ್ಮ ಇಲ್ಲಿ. ಮನು ಎಂತ ಕೆಲಸ ಮಾಡ್ಕೊಂಡ್ ಬಂದವನೇ ನೋಡ್ ಬಾ ಇಲ್ಲಿ. ಏನೇ, ಏನ್ ಮಾಡ್ಕೊಂಡ್ ಬಂದವನೇ? ನಾನು ಇಲ್ಲುಮ್ತ ಕುಕ್ಕೊಂಡಿದೀನಿ, ನೀನೊಬ್ಳು. ಅವ್ನು ಬಂದಿದ್ರೆ ಒಳಗ್ ಕರಿ. ಅಲ್ಲೇ ನಿಂತ್ಕೊಂಡು ಯಾಕೆ ಬಡ್ಕೊಂತ ಇದ್ದಿ? ಅಯ್ಯೋ, ಕೈ ತೊಳ್ಕೊಂಡ್ ಬಾರಮ್ಮ ಜಲ್ದಿ ಎದ್ದು ನೋಡ್ ಬಾ ಇಲ್ಲಿ. ನಿನ್ ಮಗ ಮದ್ವೆ ಆಗಿ ಬಂದವನೇ. ಏನಂದೆ? ಮದ್ವೆ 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 ಆಗ್ಯವನೇ, ಬಂದ್ ನೋಡ್ ಬಾ ಇಲ್ಲಿ. ಮದ್ವೆನಾ? ಅಯ್ಯೋ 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 ಅಯ್ಯೋ, ಮನು, ಯಾರೋ ಈ ಹುಡುಗಿ? ಈ ಹುಡುಗಿ ಮದ್ವೆ ಕರ್ಕೊಂಡ್ ಬಂದಿದ್ಯಾ? ಏನು ಇದು ಓನರ? ಈ ರಮ್ಮಿ ಹೇಳ್ತಾರದ್ ನಿಜನಾ? ಮದ್ವೆ ಆಗಿದ್ದೀರೇನು?
ಅಯ್ಯೋ ಅಮ್ಮ, ಸುಮ್ ಸುಮ್ಮನೆ ಹೂನಾರ ಹಾಕ್ಕೊಂಬಂದು ನಿಂತ್ಕೊಂಬಕ್ಕೆ ನಮ್ಗೇನು ತಿಕ್ಕಲ? ಹಾಂ, ನಮ್ಗೇನು ಅಷ್ಟು ಗೊತ್ತಾಗಲ್ವೇ? ಮದ್ವೆ ಆಗಿದೀವಿ, ಅದಕ್ಕೆ ಹೂನಾರ ಹಾಕೊಂಡ್ ಬಂದಿದ್ದೀವಿ. ಹಾಂ, ಆರತಿ ಮಾಡಿ ನಮ್ಮನ್ನ ಒಳಗೆ ಕರ್ಕ. ಇವಳು ನಿನ್ ಸೊಸೆ, ಇವಳ ಹೆಸರು ಮಧು ಅಂತನ.
ಅಮ್ಮ, ನೋಡ್ದೆ ನಮ್ಮ ಇವನ್ನ. ನೀನು ಇವನಿಗೋಸ್ಕರ ಹೆಣ್ಣು ಹುಡುಕ್ತಾ ಇದ್ರೆ ಇವ್ ನೋಡಿದ್ರೆ ಯಾವಳನ್ನು ಕಟ್ಕೊಂಬಂದು ಎಂಟಿ ಅಂತ ಕರ್ಕೊಂಬಂದೇನಲ್ಲಮ್ಮ. ಇವಳಿಗೆ ಆರತಿ ಬೇರೆ ಮಾಡಿ ಒಳಗ್ ಕರ್ಕೋಬೇಕಂತೆ. ಅಮ್ಮ, ಇವನ್ನ ಮನೆಗೆ ಸೇರಿಸ್ಬೇಡ. ಏಯ್ ಮನು, ಏನೋ ಇದು? ಅಲ್ಲ, ನೆಟ್ಟಿಗೆ ಯಾವ್ದಾನ ಒಂದು ಕೆಲ್ಸಕ್ಕೆ ಹೋಗಿ ದುಡಿಯೋ, ದುಡ್ದು ಸಂಪಾದನೆ ಮಾಡು. ನಾನು ಹೆಣ್ಣು ಹುಡುಕ್ತೀನಿ ನಿನ್ ತಕ್ಕನಾದ ಹುಡುಗಿನ. ಒಂದಿಷ್ಟು ಶ್ರೀಮಂತರು ಮನೆಯಿಂದನ ಹೆಣ್ ತರಾನ, ನಾವಂತೂ ಬಡವರು, ಹೆಣ್ಣಾದ್ರೂ ಶ್ರೀಮಂತರ ಮನೆಯಿಂದನ ತರಾನ ಅಂತ ಹೇಳಿದ್ನಲ್ಲೋ, ಅಷ್ಟ್ರೊಳಗಾಲೆ ನಿನಗೆ ಹುಡುಗಿ ಬೇಕು ಅನ್ನಿಸ್ತೇನೋ? ಮದ್ವೆ ಆಗಿ ಬಂದಿದ್ಯಲ್ಲೋ ಸೀದನ. ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವೇ ನಿನಗೆ? ಹಳದೋನಿ, ಯಾರೋ ಇವಳು?
ಅಯ್ಯೋ ಅಮ್ಮ, ಕೆಲಸ ದುಡಿಮೆ ಅದು ಇದು ಅಂತ ಹೇಳಿ ಕೂತ್ಕೊಂಡ್ರೆ ಅಷ್ಟೇ ವಯಸ್ಸಾಗುತ್ತೆ. ವಯಸ್ಸಾದ್ಮೇಲೆ ಮದುವೆ ಆದ್ರೂ ಒಂದೇ, ಆಗದಿದ್ರು ಒಂದೇ. ಹಾಂ, ಅದಕ್ಕೇನೆ ವಯಸ್ಸಿದ್ದಾಗಲೇ ಎಲ್ಲ ಸುಖನ ಅನುಭವಿಸ್ಬಿಡ್ಬೇಕು. ಹಾಂ, ವಯಸ್ಸಿಗೆ ತಕ್ಕಂಗೆ ಮದುವೆ ಆದ್ರೇನೆ ಎಲ್ಲ ಮುಂದೆ ಮಕ್ಕಳು ಮರಿ ಆಗೋದು. ಇಲ್ದಿದ್ರೆ ಆಮೇಲೆ ಕಷ್ಟ ಆಗುತ್ತೆ. ಆಮೇಲೆ ಮಕ್ಕಳು ಮಾಡ್ಕೊಂಬಕ್ಕೆ ದುಡ್ಡು ಸಂಪಾದನೆ ಮಾಡಬೇಕಾಗುತ್ತೆ. ದುಡ್ದಿರೋದೆಲ್ಲನ ಮಕ್ಕಳು ಮಾಡ್ಕೊಂಬಕ್ಕೇನೆ ಖರ್ಚು ಮಾಡಬೇಕಾಗುತ್ತೆ. ಹಂಗಾಗ್ಬಿಡುತ್ತೆ. ಅದಕ್ಕೆ ಮತ್ತೀಗ ವಯಸ್ಸಿದ್ದಂಗೆ ಆಗ್ಬಿಡ್ಬೇಕು ಅಂತನ ನಾನು ಈ ಹುಡುಗಿನ ಮದುವೆ ಆಗಿ ಕರ್ಕೊಂಬಂದ್ಬಿಟ್ಟಿದ್ದೀನಿ. ಇವಳು ನಿನ್ನ ಸೊಸೆ. ಆರತಿ ಮಾಡಮ್ಮ, ಆರತಿ ಮಾಡಿ ಬೇಗ ಮನೆ ತುಂಬಿಸ್ಕೋ. ಹಾಂ, ನಿನಗೆ ಎಲ್ಲದ್ರಾಗೂ ಸಹಾಯ ಮಾಡ್ತಾಳೆ.
ಥೂ, ನಾಸಿಕ್ ಕೆಟ್ಟಾನಿ. ಅಲ್ಲ, ಗಂಡ್ಸಾದನ್ಗೆ ಒಂದು ಕೆಲಸ ಉದ್ಯೋಗ ಅಂತ ಇರಬೇಕು ಕಣೋ. ಅದಕ್ಕೆ ಮತ್ತೆ ದೊಡ್ಡವ್ರು ಹೇಳಿರೋದು ಉದ್ಯೋಗ ಪುರುಷ ಲಕ್ಷಣ ಅಂತ. ಆದ್ರೆ ನೀನು ಅಲ್ಲ, ಕೆಲಸ ಇಲ್ದಲೇನೆ ಎಂಟಿನ ಬೇರೆ ಕರ್ಕೊಂಬಂದಿದ್ಯಾ. ಇನ್ನ ನಿನ್ನೆ ನಾವು ಸಾಕ್ತಾ ಇದೀವಿ, ನಿನ್ ಖರ್ಚಿಗೆನೆ ನಾವೇ ದುಡ್ಡು ಕೊಡ್ಬೇಕು. ಇನ್ನ ಇವಳು ಬೇರೆ ಕರ್ಕೊಂಬಂದಿದ್ಯಲ್ಲೋ. ಇವಳಿಗೆ ಯಾರು ಕೊಡ್ಬೇಕು ಖರ್ಚಿಗೆ ದುಡ್ಡ? ಯಾರು ದುಡ್ಡು ಹಾಕ್ಬೇಕು?
ಅಮ್ಮ ಏನೇನೋ ಅಂದ್ಕೊಂಡಿತ್ತಲ್ಲೋ. ಆ ನಂದಿನಿಗಿನ್ನ ಬುದ್ಧಿವಂತೆ ಹುಡುಗಿನ ತಗೊಂಬರ್ಬೇಕು, ಅವಳಿಗೆ ಸರಿಯಾಗಿ ಟಕ್ಕರ್ ಕೊಡ್ಬೇಕು, ಆ ನಂದಿನಿಗೆ ಕೊಬ್ಬು ಬೀಳಿಸ್ಬೇಕು ಅಂತ ಹೇಳಿ ಅಂತ ಹುಡುಗಿನ ನೀನು ಮದುವೆ ಮಾಡ್ಕೊಂಡ್ ಬರ್ಬೇಕು ಅಂತ ಹೇಳಿ ಹೆಣ್ಣು ಹುಡುಕ್ತಾ ಇತ್ತು. ಆ ಜಯಕ್ಕಯ್ಯನ ಮಗಳನ್ನ ಕೇಳ್ತು. ಆದ್ರೆ ಏನ್ ಮಾಡೋದು, ಏನೋ ವಾರ್ಗೆ ಆಗಲ್ಲ, ಅದಾಗಲ್ಲ, ಇದಾಗಲ್ಲ ಅಂತ ಆ ಅಯ್ಯಮ್ಮ ಕೊಡಲ್ಲ ಅಂತ ಹೇಳ್ತಂತೆ. ಅದಕ್ಕೆ ಎಲ್ಲಾದ್ರೂ ಬೇರೆ ಕಡೆ ಹುಡುಗಿನ ಒಂದಿಟ್ಟು ಘಾಟಿ ಆಗಿರೋ ಹುಡುಗಿನೇ ತಗೊಂಬರೋಣ ಅಂತ ಹೆಣ್ಣು ಹುಡುಕ್ತಾ ಇತ್ತು. ಅಷ್ಟ್ರೊಳಗೇನೆ ಈ ಹುಡುಗಿ ಮದುವೆ ಮಾಡ್ಕೊಂಡ್ ಬಂದಿದ್ಯಲ್ಲೋ. ಹಾ ಹ್ಞೂ ಕಣೋ ಮನು, ಆ ನಂದಿನಿ ಇದು ಬತ್ತ ಬತ್ತ ಜಾಸ್ತಿ ಆಗ್ತೈತಿ. ಈ ಮನೆಗೆ ಅವಳೇ ಅಧಿಕಾರ ಯಜಮಾನಿಕೆ ನಡೆಸ್ತಾ ಇದ್ದಾಳೆ. ಗಂಡ ನನ್ನ ಗಂಡ ಮಾತ್ರ ದುಡಿತಾನೆ, ಈ ಮನೆಗೆ ಯಾರು ದುಡಿಯಲ್ಲ ಅಂತನ ಕೊಬ್ಬು ಅವಳಿಗೆ. ಅದಕ್ಕೆ ಅವಳಿಗೆ ಸರಿಯಾಗಿ ಪಾಠ ಕಲ್ಸೋಳು, ಅವಳಿಗೆ ಸರಿಯಾಗಿ ಬೆಂಡೆ ತೊಳ್ನ ಸೊಸೆಯಾಗಿ ತರಬೇಕು ಅಂತ ಅನ್ಕೊಂಡಿದ್ದೆ. ಇವಳು ಏನ್ ಮಾಡ್ತಾಳೋ ಏನ್ ಕತ್ತಿಯೋ.
ಅಯ್ಯೋ ಅಮ್ಮ, ಅದ್ರ ಬಗ್ಗೆ ನೀನೇನು ತಲೆನೇ ಕೆಡಿಸ್ಕೊಂಬಕ್ ಹೋಗ್ಬೇಡ. ಯಾಕೆ ಅಂದ್ರೆ ನೀನು ಆಸೆ ಪಟ್ಟಂಗೆನೆ ಆ ನಂದಿನಿಗೆ ಸರಿಯಾಗಿ ಟಕ್ಕರ್ ಕೊಡ್ತಾಳೆ ಇವಳು. ಇವಳೇನು ಸಾಮಾನ್ಯದಳಲ್ಲ, ಬಲೆ ಘಾಟಿ ಇದ್ದಾಳೆ. ಆದ್ರೆ ಇವಾಗ ಒಂದ್ ಸ್ವಲ್ಪ ಸೈಲೆಂಟ್ ಆಗಿದ್ದಾಳೆ. ಇನ್ನು ಇವತ್ತಿನ ಬಂದಿದ್ದಾಳಲ್ಲ, ನಾಳೆಯಿಂದ ನೋಡು ನಿನ್ ಸೊಸೆ ಪವರ್ ಏನು ಅಂತ ತೋರಿಸ್ತಾಳೆ. ಮಧು, ನಮ್ಮಮ್ಮಗೆ ಒಂದ್ ಸ್ವಲ್ಪ ನಿನ್ ಬಗ್ಗೆ ಹೇಳು.
ಅತ್ತೆ ನೋಡ್ತಾ ಇರಿ, ಆಗ ಅವಳ ನಿಮ್ಗೆ ಯಾರು ಕಾಟ ಕೊಡ್ತಾ ಇದ್ದಾಳಲ್ಲ ಈ ಮನೆಗೆ ಬಂದು ಸೇರ್ಕೊಂಡು ಆ ನಂದಿನಿ ಅವಳನ್ನ ಹುಟ್ಟು ಹಾಡಿಸ್ತೀನಿ. ಇನ್ನೊಂದು ವಾರದಲ್ಲಿ ನೀವ್ ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ಬೇಕು, ಆ ತರ ಮಾಡ್ತೀನಿ. ನಾನು ಬಂದಿರೋದೇ ಅದಕ್ಕೇನೆ. ಮನುನ್ ಮದ್ವೆ ಆಗ್ಬಿಟ್ಟು ನೀವೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ, ನಿಮ್ ಸಹಾಯಕ್ಕೆ ನಾನ್ ಬಂದಿದ್ದೀನಿ. ನನ್ನ ಹತ್ರ ಹವಳಾಟ ಎಲ್ಲ ನಡೆಯೋದಿಲ್ಲ. ಅವಳು ಹಾವಾದ್ರೆ ನಾನು ಮುಂಗ್ಸಿ. ಅಯ್ಯೋ ರಾಮ, ಇದೇನು ಇದು ಹೆಂಗ್ ಮಾತಾಡ್ತಾ ಇದ್ದಾಳೆ ಇವಳು? ಅಯ್ಯೋ, ನಾನು ಏನೋ ಅಂದ್ಕೊಂಡೆ, ಇವಳಿಗೇನ್ ಮಾತು ಬರಲ್ವೇನೋ ಅಂತ ಇದ್ದೆ. ಇವಳು ನೋಡಿದ್ರೆ ಹಿಂಗ್ ಮಾತಾಡ್ತಾ ಇದ್ದಾಳೆ. ಅಂದ್ರೆ ನೀನೆಲ್ಲ ಹೇಳಿದ್ಯಾ ಅನ್ನೋ ನಮ್ಮನೆ ವಿಷಯನ? ಅಯ್ಯೋ ಅತ್ತೆ ನೋಡ್ತಾ ಇರಿ, ನಂದು ವಾರ 15 ದಿವಸದಲ್ಲಿ ಅವಳು ಹೆಂಗೆ ಗಿರ ಗಿರ ಅಂತ ಹೇಳಿ ಬಗ್ರಿ ಆಡಿಸ್ದಂಗ ಆಡಿಸ್ತೀನಿ. ಮೊದ್ಲು ಈಗ ಅವಳನ್ನ ಕರೀರಿ, ಆರತಿ ಮಾಡಿ ಒಳಗ್ ಕರ್ಕಮ್ಮ ಕೇಳ್ರಿ. ಅಯ್ಯೋ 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 ಅಯ್ಯೋ, ನನ್ನ ಬಂಗಾರ, ಹೆಂಗ್ ಮಾತಾಡ್ತೀಯ ನೀನು? ಆ ನಿನ್ನ ಮಾತು ಕೇಳಿನಿ, ಅವಳು ಎದ್ರಿಕೆ ಅಂತಾಳೆ ಆ ನಂದಿನಿ ಅಂಬಳು. ಇರು, ಮನೆಗಿಲ್ವ ಅನ್ಸುತ್ತವಳು, ಎಲ್ಲ ಹೋಗ್ಯವಳೆ, ಈಗ ಬರ್ತಾಳೆ.
ಅಮ್ಮ ಬಂದೇ ಬಿಟ್ಲು ನೋಡಲಿ ನಿನ್ ಸೊಸೆ ನಂದಿನಿ. ನಮ್ಮಿಬ್ರಿಗೂ ಆರತಿ ಮಾಡಿ ಒಳಗೆ ಕರ್ಕಮ್ಮ ಕೇಳು ಅವಳಿಗೆ.
ಬಾರಮ್ಮ, ಬಾ ಬಾ, ಜಲ್ ಜಲ್ದು. ಎಲ್ಲಿಗೆ ಹೋಗಿದ್ದೆ? ಬೇಗ ಬೇಗ ಆರತಿ ತಗೊಂಬಂದು ಆರತಿ ಮಾಡಿ ಇವರಿಬ್ರು ಒಳಗ್ ಕರ್ಕೊಬಾ. ಈ ಮನೆಗೆ ನೀನೇ ತಾನೇ ಸೊಸೆ. ಬಾ, ಆರತಿ ಮಾಡ್ಬಾ. ರಮ್ಯಾ, ಏನಿದು, ಮನು ಮದ್ವೆ ಆಗ್ಬಿಟ್ನಾ? ಹೌದು ಕಣೆ, ಮನು ಮದ್ವೆ ಆಗಿ ಬಂದಿದ್ದಾನೆ. ಇವರಿಬ್ರಿಗೂ ಆರತಿ ಮಾಡಿ ಮನೆ ಒಳಗ್ ಕರ್ಕ. ಯಾಕತ್ತೆ ನೀನಿದೀಯಾ, ರಮ್ಯಾ ಇದ್ದಾಳೆ, ನೀವೇ ಆರತಿ ಮಾಡಿ ಒಳಗ್ ಕರ್ಕೊಳ್ರಿ ನಿಮ್ ಸೊಸೆನ. ಮನೆಗೆ ಹಿರಿ ಸೊಸೆ ಇದ್ಮೇಲೆ ಅತ್ತೆ ಹೆಂಗ್ ಆರತಿ ಮಾಡ್ತಾರೆ? ನೀವೇ ಮಾಡ್ಬೇಕು, ನೀವೇ ಬಂದು ಆರತಿ ಮಾಡಿ. ನೋಡು, ಅವಳು ಹೇಳ್ತಾ ಇದ್ದಾಳೆ, ನೀ ಅವಳಿಗೆ ನೀನೇ ಆರತಿ ಮಾಡ್ಬೇಕಂತೆ. ಈ ಮನೆಗೆ ಹಿರಿ ಸೊಸೆ ನೀನೇ ಅಲ್ವೇನಮ್ಮ? ಹೋಗು ಹೋಗು, ಆರತಿ ತಗೊಂಬಂದು ಆರತಿ ಮಾಡು. ಆಮೇಲೆ ಅವಳು ನಿನಗೆ ಮಂಗಳಾರತಿ ಮಾಡ್ತಾಳೆ. ನನಗೆ ಮಂಗಳಾರತಿನ? ನನಗೆ ಯಾಕತ್ತೆ? ಯಾಕೆ ಅಂತನ ನಿನಗೆ ಈಗ ಗೊತ್ತಾಗಲ್ಲ, ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಈಗ ಹೋಗು, ಸುಮ್ಮನೆ ಒಳಕ್ ಹೋಗಿ ಆರತಿ ತಗೊಂಬಂದು ಜಲ್ದಿ ಆರತಿ ಬೆಳಗು. ಹೋಗು ಹೋಗು. ಸರಿ ಅತ್ತೆ, ಆಯ್ತು, ತಗೊಂಬರ್ತೀನಿ, ಇಲ್ಲೇ ಇರಿ.
ಅತ್ತೆ, ಹೆಂಗೆ ನೋಡ್ದ? ನಾನು ಒಂದ್ ಮಾತು ಹೇಳ್ತಿದ್ದಂಗೆನೆ ಹೆಂಗೆ ಎದ್ರಕೊಂಡು ಆರ್ತಿ ತರ ಓಡೋಗ್ಬಿಟ್ಲು ಒಳಗಡೆ. ಹಾ, ಸೂಪರ್. ಇದೇ ತರ ಅವಳಿಗೆ ಸರಿಯಾಗಿ ಹೆದರ್ಸ್ಬೇಕು. ನೋಡ್ತಾ ಇರಿ ಅತ್ತೆ, ಇವತ್ತಿನ ತೋರಿಸಿರೋದು ಸ್ಯಾಂಪಲ್, ನಾಳೆಯಿಂದ ಪಿಕ್ಚರ್ ಸ್ಟಾರ್ಟ್ ಆಗೋದು. ಹೌದಾ? ಸರಿ ಸರಿ ಆಯ್ತು, ನೋಡೋಣ ಅದೇನ್ ಮಾಡ್ತೀಯೋ ಅಂತನ. ಸಾಂಬಾರೆ ಏಟ ತರೋದು ಆರ್ತಿನ? ಹಾ, ಜಲ್ ತಕೊಂಬ. ಅತ್ತೆ, ತಗೊಂಬಂದೆ. ಅಯ್ಯೋ, ತಾಂಬಂದೆ ಅಂತನ ನನಗೆ ಹೇಳಿರಿ. ಹೋಗು, ಅಲ್ಲಿ ಮದುವೆ ಗಂಡು ಹೆಣ್ಣು ಇಬ್ರು ನಿಂತವ್ರೆ, ಅವ್ರಿಗೆ ಆರತಿ ಮಾಡೋಗು, ಒಂದು ಹಾಡು ಹೇಳಿ. ಏನಕ್ಕ ಹಂಗ್ ನೋಡ್ತಾ ಇದ್ದೀರಾ? ಹಾ, ಯಾಕೆ ನನಗೆ ಆರತಿ ಮಾಡಕ್ಕೆ ನಿಮ್ ಮನ್ಸಿಗೆ ಇಷ್ಟ ಆಗ್ತಿಲ್ವಾ ಹೆಂಗೆ? ಹಾ, ಅಯ್ಯೋ, ನನಗೆ ಯಾಕಮ್ಮ ಇಷ್ಟ ಆಗಲ್ಲ? ಇಷ್ಟಾನೇ, ನನಗೇನ್ ಕಷ್ಟ? ಹಾ, ಅವ್ರ ಅಮ್ಮ ತಂಗಿನೇ ಒಪ್ಕೊಂಡಿರ್ಬೇಕಾದ್ರೆ ನನಗೆ ಯಾಕೆ ಹೇಳು ಬೇಜಾರು? ಬೇಜಾರಿಲ್ಲ, ಎಂಥದ್ದು ಇಲ್ಲ, ಆರತಿ ಮಾಡ್ತೀನಿ. ಹಾ, ಅಂದಂಗೆ ನಿನ್ನ ಹೆಸರೇನು? ನನ್ನ ಹೆಸರು ಮಧು ಅಂತನ. ಯಾಕೆ? ಅಯ್ಯೋ, ಯಾಕೆ ಅಂದ್ರೆ ಈ ಮನೆಯಲ್ಲಿ ನೀನು ನನಗೆ ವಾರ್ಗಿತ್ತಿ ಆಗೋಳಲ್ವಾ? ವಾರ್ಗಿತ್ತಿ ಆಗೋಳ ಹೆಸರೇನು ಅಂತ ಕೇಳಬಾರ್ದಾ? ಯಾಕೆ ಅಂತ ಕೇಳ್ತೀಯಲ್ಲ? ಹೌದಾ, ಸರಿ ಆಯ್ತು ಬಿಡಿ. ಆದ್ರೆ ನಿಮ್ಮ ಮುಖದಲ್ಲಿ ಒಂದ್ ಸ್ವಲ್ಪನೂ ನಗುನೇ ಇಲ್ಲ. ಹಾ, ಯಾಕೆ ನಾನು ನೋಡಿದ ತಕ್ಷಣ ಭಯ ಆಯ್ತಾ? ಭಯನಾ? ನನಗೆ ಯಾಕೆ ಭಯ ಹೇಳು? ಹಾ, ಏ ನೀನೇನು ಹುಲಿನೋ ಸಿಂಹನೋ ಎದುರ್ಕೊಳಕ್ಕೆ? ಹಾ, ತಂಗಿದೆ ಒಂದು ಹಾಡು ಹೇಳಿ ಜಲ್ದಿ ಒಳಿ ಕರ್ಕೋ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮನೇ, ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆ ತೇ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಆರತಿ ಮಾಡಿದ್ದಾಯ್ತು, ಬಲಗಾಲಿಟ್ಟು ಒಳಕ್ ನಡಿ ಮಧು. ಹಾ, ಮನು ಕರ್ಕೊಂಡೋಗು ನೀನ್ ಹೆಂಡ್ತಿನ. ಏ ರಮ್ಯಾ, ಯಾರಿದು? ಮನು ಮದ್ವೆ ಆದ್ನಾ? ಹ್ಞೂ ಅಜ್ಜಿ, ಮನು ಮದ್ವೆ ಆಗಿ ಹೆಂಡ್ತಿನ ಕರ್ಕೊಂಡ್ ಬಂದಿದ್ದಾನೆ, ತುಂಬಾ ಒಳ್ಳೆ ಹುಡುಗಿ. ಹಾ, ಹೌದಾ? ಹಾ, ಗೊತ್ತಾಗುತ್ತೆ ಗೊತ್ತಾಗುತ್ತೆ, ಮುಂದೆ ಹೋಗ್ತಾ ಹೋಗ್ತಾ ಎಷ್ಟು ಒಳ್ಳೆಯವಳು ಅಂತ. ಹಾ, ಸರಿ ಆಯ್ತು, ಇನ್ಯಾಕೆ ಇಲ್ಲೇ ನಿಂತ್ಕೊಂಡಿದ್ರೆ? ಆರತಿನೂ ಮಾಡಿದ್ದಾಯ್ತಲ್ಲ, ಒಳಗ್ ಕರ್ಕೊಂಡ್ ನಡಿ. ಏ ರಾಜಿ, ನಿನ್ ಸೊಸೆನ. ಹಾ, ಮತ್ತೆ ಕರ್ಕೊಂಡು ಹೋಗ್ದೆ ಇನ್ನೇನು ಇಲ್ಲೇ ಬಿಡಕ್ಕಾಗುತ್ತಾ? ಹಾ, ನನ್ನ ಮಗ ಖರ್ಚಿಲ್ದಂಗೆ ಮದುವೆ ಮಾಡ್ಕೊಂಡ್ ಬಂದೇವನಿ, ನನಗೆ ಹೆಣ್ಣು ಹುಡ್ಕೋ ತಾಪತ್ರಯನೇ ತಪ್ಪಿಸಿದಾನೆ. ಹಾ ಬಿಡು, ಮದುವೆ ಮಾಡ್ಕೊಂಡ್ ಬಂದ್ರು ಬರ್ಲೇಳು, ಏನೋ ಯಾರು ಆಗದೆ ಇರೋಂಥದ್ದ ಏನೋ ಅವನೇನು ಮದುವೆ ಆಗಿಲ್ಲ, ಮಾಡದೇ ಇರೋ ಕೆಲಸನೂ ಏನು ಮಾಡಿಲ್ಲ, ಮದುವೆ ಆಗಿ ಹೆಂಡ್ತಿನ ಕರ್ಕೊಂಡ್ ಬಂದೇವನಿ ಅಷ್ಟೇ ತಾನೆ. ಇನ್ನೊಂದಿನ ನೀನು ಹಂಗೆ ತಾನೆ ಬಂದು ಸೇರ್ಕೊಂಡಳು ನಮ್ಮ ಮನೆಗೆ. ಹಾ ಅತ್ತೆ, ನನ್ನ ವಿಷಯ ಯಾಕೆ ಇವಾಗ? ನಾವೇನಾದ್ರೂ ಇವ್ರ ನಮ್ಮ ಮನೆಗೆ ಸೇರ್ಸಲ್ಲ ಅಂತ ಹೇಳಿದಿವಾ? ಹಾ, ಇವಳು ನನ್ನ ಸಾರನೇ ಸೊಸೆ, ಈ ಮನೆ ಸೊಸೆ, ಅದಕ್ಕೆ ಆರತಿ ಮಾಡಿದೀನಿ ಬಿಡಿ. ಈಗ ನಮ್ದೆಲ್ಲ ಯಾಕೆ ವಿಷಯ? ಈಗ ಮನೆ ಕರ್ಕೊಂಡೋಗಿ ಇವ್ರನ್ನ ಒಳಗಡೆ. ಬಾರಮ್ಮ ಮಧು, ಬಾ ಒಳಗಡೆಗೆ ಬಾ, ಬಲಗಾಲಿಟ್ಟು ಬಾ. ರಮ್ಯಾ ನಡಿಯಾಗಮ್ಮ, ನಿಮ್ಮ ಅತ್ತಿಗೆಗೆ ಏನಾದ್ರೂ ಜ್ಯೂಸ ಏನಾದ್ರೂ ಮಾಡ್ಕೊಡು. ಹ್ಮ್, ನಡಿ ಒಳಕ್ ಹೋಗೋಣ. ನಂದಿನಿ, ಏನಮ್ಮ ಇದು? ಅಲ್ಲ, ಈ ಮನುಗೆ ಇವನೇ ಸೋಂಬೇರಿ, ಒಂದ್ ಕೆಲಸ ಇಲ್ಲ ಕಾರ್ಯ ಇಲ್ಲ ಅಂತದ್ರಾಗೆ ಎಂಟಿನ ಬೇರೆ ಕರ್ಕೊಂಬಂದೇವನಿ ಮದ್ವೆ ಆಗಿ. ಹೋಗ್ಲಿ ಬಿಡಿ ಅಜ್ಜಿ, ಅವ್ರಿಗೆ ಗೊತ್ತಾಗುತ್ತೆ ಮುಂದೆ ಹೋಗ್ತಾ ಹೋಗ್ತಾ. ಹಾ, ನೀವ್ ಯಾಕೆ ಸುಮ್ಮನೆ ಮಾತಾಡಿ ಯಾಕೆ ಅವ್ರ ಹತ್ರ ಕೆಟ್ಟವ್ರಾಗ್ತೀರಾ? ಬರೀ ಒಳಗಡೆ ಹೋಗೋಣ, ಊಟಕ್ಕೆ ಕೊಡ್ತೀನಿ, ಊಟ ಮಾಡಿವ್ರಂತೆ. ಸರಿ ಆಯ್ತು, ನಡಿಯಮ್ಮ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.